ಹೊಸಾಕುಳಿ ಶ್ರೀ ಉಮಾಮಹೇಶ್ವರ ದೇವಾಲಯದಲ್ಲಿ ಹೃದಯಸ್ಪರ್ಶಿ ಸನ್ಮಾನ ಮತ್ತು ಬೀಳ್ಕೊಡುಗೆ. ಹಿಂದೆ 2 ಶತಮಾನಗಳ ಕಾಲ, 3 ತಲೆಮಾರುಗಳ ಕಾಲ ಪೂಜೆ ಸಲ್ಲಿಸಿ, ವರ್ತಮಾನದಲ್ಲಿ 5 ದಶಕಗಳ ಕಾಲ ಅರ್ಚಕರಾಗಿ ವಯೋಸಹಜದಿಂದ ಅರ್ಚಕತ್ವದಿಂದ ನಿವೃತ್ತಿ ಹೊಂದಿದ ವೇದಮೂರ್ತಿ ಬ್ರಹ್ಮರ್ಷಿ ವೈದಿಕ ಶ್ರೇಷ್ಠರಾದ ಶ್ರೀ ಗಣಪತಿ ಈಶ್ವರ ಶಾಸ್ತ್ರಿ ಇವರಿಗೆ ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಉಮಾಮಹೇಶ್ವರ ಸೇವಾ ಮಂಡಳಿ ಶಿಷ್ಯವೃಂದ ಮತ್ತು ಸಮಸ್ತ ಗ್ರಾಮಸ್ಥರು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ದಿನಾಂಕ 6-1-2025ರಂದು ಶ್ರೀ ಉಮಾಮಹೇಶ್ವರ ದೇಗುಲದ ಆವಾರದಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಿತಿಯ ಅಧ್ಯಕ್ಷರಾದ ಶ್ರೀ ರಾಧಾಕೃಷ್ಣ ಭಟ್ ಅಲೇಕ ವಹಿಸಿದ್ದರು. ಅತಿಥಿಗಳಾಗಿ ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮತ್ತು ಮಂಜುನಾಥ್ ಭಟ್ ಸುವರ್ಣಗದ್ದೆ ಉಪಸ್ಥಿತರಿದ್ದರು. ಅರ್ಚಕರಾಗಿ ಸೇವೆ ಸಲ್ಲಿಸಿದ್ದ ಗಣಪತಿ ಶಾಸ್ತ್ರಿಯವರ ಶಿಷ್ಯವೃಂದದವರು ವೇದಘೋಷದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅರ್ಚಕರ ಶಿಷ್ಯರಲ್ಲೊಬ್ಬರಾದ ಸಂದೀಪ್ ಭಟ್ ಅಭಿನಂದನಾ ನುಡಿಗಳನ್ನಾಡಿದರು. ಸನ್ಮಾನಕ್ಕೊಳಪಟ್ಟ ಗಣಪತಿ ಶಾಸ್ತ್ರಿ ಮತ್ತು ಶ್ರೀಮತಿ ಪಾರ್ವತಿ ಶಾಸ್ತ್ರಿಗಳ ಸೇವಾ ಕೈಂಕರ್ಯವನ್ನು ಮನಸಾರೆ ಕೊಂಡಾಡಿದರು. ಸುಬ್ರಹ್ಮಣ್ಯ ಭಟ್ ಉಂಚಗೇರಿ, ನಾಗರಾಜ್ ಶಾಸ್ತ್ರಿ, ಸತ್ಯನಾರಾಯಣ ಹೆಗಡೆ ಗಣಪತಿ ಶಾಸ್ತ್ರಿಗಳ ಸೇವೆಯನ್ನು ನೆನೆದರು. ಸನ್ಮಾನ ಸ್ವೀಕರಿಸಿದ ಗಣಪತಿ ಈಶ್ವರ ಶಾಸ್ತ್ರಿಗಳು ತಮ್ಮ ಮನೆತನದವರು ಸುಮಾರು 2 ಶತಮಾನಗಳ ನಿರಂತರವಾಗಿ ಶ್ರೀ ಉಮಾಮಹೇಶ್ವರ ದೇವರ ಪೂಜೆ ನಡೆಸಿಕೊಂಡು ಬಂದ ಪರಿಯನ್ನು ನೆನೆಸಿಕೊಂಡರು. ಶಿಷ್ಯ ವೃಂದದವರು ತಮ್ಮ ಗುರುಗಳ ಒಳಿತಿಗಾಗಿ ಬೆಳಗಿನಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಪ್ರಶಾಂತ್ ಹೆಗಡೆ ಮೂಡಲಮನೆ ಸನ್ಮಾನ ಪತ್ರ ವಾಚಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.